ಶ್ರೀದೇವಿ, ಬರೆದವರು ಶಮಾ ಕೊಪ್ಪ. ಏ ನನ್ ಜೇಬಿಂದ ಹಾಗೆ ಪೆನ್ನೆತ್ತಿಯಲೆ, ಛೀ, have some behaviour, I am a man. Mister Man, pen ಬೇಕಿತ್ತು ಎತ್ಕೊಂಡೆ, ಅದರಲ್ಲಿ ಮ್ಯಾನ್ ವುಮನ್ ಎಲ್ಲಿಂದ ಬಂತೋ? ನಿಲ್ಲಲು ಬಿಡುವಿಲ್ಲದಂತೆ ಅಲ್ಲಿಂದ ಓಡಿದ ಶ್ರೀದೇವಿಯ ಗೆಜ್ಜೆ ಶಬ್ದ ಆಲಿಸುತ್ತಾ ರವೀಂದ್ರ ಮತ್ತೆ ಬರೆಯುವುದನ್ನು ಮುಂದುವರಿಸಿದ. ಮಾರನೇ ದಿನ ಅವನಿಗೆ ಕಾಲೇಜಿನಲ್ಲಿ ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ ವಿದ್ಯಾರ್ಥಿಗಳಿಗೆ ತೋರಿಸುವುದಿತ್ತು. ಅಂದು ಆಗಲೇ ಪ್ರಿನ್ಸಿಪಲ್ ಮೇಡಮ್ ಕಾಲೇಜಿನಲ್ಲಿ ಇದ್ದದನ್ನು ಕಂಡು, madam, I just wanted that key for seminar hall, please. Okay, sure, please carry on. Sridevi ಕಾಲೇಜಿಗೆ ಬಂದಾಗ ಆಗಲೇ ರವೀಂದ್ರನ ಸೆಮಿನಾರ್ ಅರ್ಧ ಮುಗಿದಿತ್ತು. ಅವಳು ಪ್ರೇಯರ್ ಮುಗಿಸಿ 2 ಕ್ಲಾಸ್ ಮುಗಿಸಿದಳು. ಮೂರನೇ ಅವಧಿ ಖಾಲಿ ಇದ್ದುದರಿಂದ ತನ್ನ ಪಾಡಿಗೆ ಓದುತ್ತಾ ಕುಳಿತಳು. ಮೇಡಮ್, ಯಾವ ಪುಸ್ತಕ ಓದ್ತಾ ಇದ್ದೀರಾ? ಸುಮಲತಾ ಮೇಡಮ್ ರ ಧ್ವನಿಯತ್ತ ತಿರುಗಿ, ಪೂರ್ಣಚಂದ್ರ ತೇಜಸ್ವಿ ಅವರ ಕೃಷ್ಣೇಗೌಡರ ಆನೆ ಕಥೆ ಓದ್ತಾ ಇದ್ದೀನಿ ಮೇಡಮ್. ಅದಂತೂ ಏನ್ ಮಜಾ ಇದೆ ಅಲ್ಲ ಮೇಡಮ್? ಹೌದು ಮೇಡಮ್, ತೇಜಸ್ವಿ ಬರೆಯೋ ಶೈಲಿನೇ ಮಜಾ. ಪಾಪ ಆನೆಗೆ ಎಲ್ಲರೂ ಬೈತಿರ್ತಾರೆ, ಅದು ಅಷ್ಟೇ ಏನಂದ್ರದು ಮಾಡ್ತಿರುತ್ತೆ. ಮಸ್ತ್ ಮೇಡಮ್, ನೀವು ಆ ಕಿರಗೂರಿನ ಗಯ್ಯಾಳಿಗಳು ಓದಿದ್ದೀರಾ? ಏನ್ ಚೆನ್ನಾಗಿದೆ, ಸಿನಿಮಾ ಬೇರೆ ಆಗಿದೆ, ಅದಂತೂ ನಕ್ಕು ನಕ್ಕು ಸುಸ್ತಾಗುತ್ತೆ ಹಾಗಿದೆ. ಸುಮಲತಾ ಮೇಡಮ್ ಮತ್ತು ಶ್ರೀದೇವಿ ಮೇಡಮ್ ರವರ ಹರಟೆ ಹಾಗೆ ಮುಂದುವರೆದಿತ್ತು. ತರಗತಿ ಮುಗಿಸಿ ಬಂದ ಮಂದಾಕಿನಿ ಮೇಡಮ್ ತಮ್ಮ ಸೀಮೆ ಸುಣ್ಣ ಹತ್ತಿದ ಕೈಯನ್ನು ವಾಶ್ ಬೇಸಿನ್ನಲ್ಲಿ ತೊಳೆಯುತ್ತಾ ಶ್ರೀದೇವಿ ಮೇಡಮ್ ಕಡೆಗೆ ತಿರುಗಿ, ಮೇಡಮ್ ಪ್ಲೀಸ್ ನಿಮ್ಮ ಆಫ್ಟರ್ನೂನ್ ಕ್ಲಾಸ್ ನನಗೆ ಕೊಡಿ, ಸೆಕೆಂಡ್ ಇಯರ್ಗೆ ಇನ್ನೂ ತುಂಬ ಸಿಲೆಬಸ್ ಬಾಕಿ ಇದೆ. Oh, thank you madam, I too wanted leisure in the afternoon. CL ಹಾಕಿ ಮನೆಗೆ ಹೋಗೋಣ ಅಂದ್ಕೊಂಡಿದ್ದೆ. I think I should leave now. ಒಂದು ರಜಾ ಚೀಟಿ ಬರೆದಿಟ್ಟು ಹೋಗ್ಬಿಡ್ತೀನಿ. ಪ್ರಿನ್ಸಿಪಲ್ ಮೇಡಮ್ಗೆ ನೀವೇ ಇನ್ಫಾರ್ಮ್ ಮಾಡ್ತೀರಲ್ಲ ಮೇಡಮ್? ಹಾಂ madam, no worries, please leave. Okay, thank you. ನಂತರ ಮಂದಾಕಿನಿ ಮೇಡಮ್ ತಮ್ಮ ಬುಕ್, ಡಸ್ಟರ್ ಅಂಡ್ ಚಾಕ್ ಹಿಡಿದು ಕ್ಲಾಸಿನತ್ತ ನಡೆಯುತ್ತಿದ್ದಾಗ ಪ್ರಿನ್ಸಿಪಲ್ ಮೇಡಮ್ ಇದ್ರೆ ಇನ್ಫಾರ್ಮ್ ಮಾಡೋಣ ಎಂದು ಬಗ್ಗಿ ನೋಡಿದರೆ ಅವರು ಕಾಣಲಿಲ್ಲ. ಕ್ಲಾಸ್ ಮುಗಿದ ಮೇಲೆ ಇನ್ಫಾರ್ಮ್ ಮಾಡಿದ್ರಾಯ್ತು ಎಂದುಕೊಂಡರು. ಕಾಲೇಜಿನ ಪಿಯಾನ್ ಕೇಶವ ಎದುರುಸಿರು ಬಿಡುತ್ತಾ ಓಡುತ್ತಾ ಬರುತ್ತಿದ್ದದನ್ನು ಕಂಡು ಮಂದಾಕಿನಿ ಮೇಡಮ್ ಏನೆಂದು ಕೇಳಲು ಕೊಂಚ ನಿಂತರು. ಮೇಡಮ್, ನೀವು ಹೋಗ್ಬೇಕಂತೆ. ಯಾಕೋ, ಏನಾಯ್ತು? ನಿಮ್ಮ ಮಗಳು ಮೇಡಮ್ ರಸ್ತೆಲಿ ಲಂಚ್ ಅವರ್ನಲ್ಲಿ ಅದೇನೋ ಹಸ ಹಾದಿಯಂತೆ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾರಂತೆ ಎಂದು ಒಂದೇ ಉಸಿರಿಗೆ ಬಡಬಡಿಸಿದನು.
ಮಂದಾಕಿನಿ ಮೇಡಂ ತಿರುಗಿ ಸ್ಟಾಫ್ ರೂಮ್ಗೆ ಓಡಿ ಇನ್ನೇನೂ ಯೋಚಿಸದೆ ತಮ್ಮ ಪರ್ಸ್ ಎತ್ತಿಕೊಂಡು ಗೇಟಿನ ಕಡೆ ಓಡಿದರು. ಮಾರನೇ ದಿನ ಶ್ರೀದೇವಿ ಮೇಡಂ ಕಾಲೇಜಿಗೆ ಕಾಲಿಟ್ಟ ಕ್ಷಣ, ಮೇಡಂ ನಿಮ್ಮನ್ನ ಪ್ರಿನ್ಸಿಪಲ್ ಮೇಡಂ ಕರೀತಾ ಇದ್ದಾರೆ, ಕೇಶವ ಹೇಳಿದ. ಹಾ ಬಂದೆ ಎಂದವಳು ಏನಿರ್ಬೋದು ಎಂದುಕೊಳ್ಳುತ್ತಾ ಶ್ರೀದೇವಿ ಪ್ರಿನ್ಸಿಪಲ್ ಚೇಂಬರ್ ಕಡೆ ಹೊರಟಳು. Miss Sridevi, I didn't expect this from you. ನಿನ್ನೆ ನಿಮ್ಮ ಕ್ಲಾಸ್ ಇತ್ತು. You didn't care to inform me. First ಅವರ್ನಲ್ಲಿ class ಖಾಲಿ ಇತ್ತು. You know, other lecturers couldn't carry on their classes properly. I expect you to be a little more responsible. Madam, ಇದು ಸರ್ಕಾರಿ ಕಾಲೇಜು, ಇದಕ್ಕೆ ಒಂದು ಗುಡ್ ಪಬ್ಲಿಕ್ ಇಮೇಜ್ ಇದೆ. We shoulder the responsibility to protect that image. ಹೀಗೆ ಏನೇನೋ ಹೇಳುತ್ತಿದ್ದರೆ ಅವಳು ಕಂಬದಂತೆ ನಿಂತಿದ್ದಳು. ಇನ್ನೇನು ಹೇಳಬೇಕೆನ್ನುವಷ್ಟರಲ್ಲಿ, ಮೇಡಮ್ ಎಲ್ಲ ರೆಡಿಯಾಗಿದೆ, ಕೇಶವನ ಧ್ವನಿ. Okay, I shall leave. I sincerely hope that next time I don't hear such complaints ಎನ್ನುತ್ತಾ ಪೇರೆಂಟ್ಸ್ ಮೀಟಿಂಗ್ ಹಾಲ್ನತ್ತ ಪ್ರಿನ್ಸಿಪಲ್ ಮೇಡಮ್ ನಡೆದರು. ನೋವಿನಿಂದ ಮನಸ್ಸು ನೊಂದಿದ್ದರೂ ಶ್ರೀದೇವಿ ಮೌನದಿಂದ ಕರ್ತವ್ಯದೆಡೆಗೆ ನಡೆದಳು. ಸ್ಟಾಫ್ ರೂಮ್ ತಲುಪುತ್ತಿದ್ದಂತೆ, ಮಂದಾಕಿನಿ ಮೇಡಮ್ ಕ್ಲಾಸ್ ಖಾಲಿ ಇದೆ, ಅದಕ್ಕೆ ನಾನು ಹೋಗ್ತೀನಿ. ರೀ, ಆ ಕ್ಲಾಸ್ ನನಗೆ ಬೇಕು, ನಂದೀಶ್ ಸರ್ ಮತ್ತು ಅಭಿಷೇಕ್ ಸರ್ ಕಿತ್ತಾಡುತ್ತಿದ್ದರು. ಶ್ರೀದೇವಿ ಮೇಡಮ್ಗೆ ಏನೂ ಮಾತನಾಡಲಾಗದೆ ತಮ್ಮ ಕುರ್ಚಿಯಲ್ಲಿ ಕುಳಿತರು. ಪಾಪ ಮಂದಾಕಿನಿ ಮೇಡಮ್ಗೆ ಮಗಳಿಗೇನೋ ಸೀರಿಯಸ್ ಅಂತೆ ರೀ, ರುಬೀನಾ ಮೇಡಮ್ ಹೇಳುತ್ತಿದ್ದರು. ಅವರು ನಾಳೆಯಿಂದ 15 ದಿನ ಚೈಲ್ಡ್ ಕೇರ್ ಲೀವ್ ಹಾಕ್ತಾರಂತೆ ಎಂದರು ಟ್ವಿಂಕಲ್ ಮೇಡಮ್. ಅಲ್ಲಿ ಇರಲಾರದೆ ಶ್ರೀದೇವಿ ಮೇಡಮ್ ತಮ್ಮ ಮೊಬೈಲ್ ಹಿಡಿದು ಹೊರಗೆ ನಡೆದರು. ಉಳಿದ ಎಲ್ಲ ದಿನದಂತೆ ಆ ದಿನವಾಗಿದ್ದರೂ ಆ ದಿನ ಮಾತ್ರ ಶ್ರೀದೇವಿಗೆ ಹೊರೆಯಂತೆ ಸಾಗಿತು. ಕೆಲಸ ಮುಗಿಸಿ ಅವಳು ನಿಧಾನವಾಗಿ ಮನೆಯತ್ತ ಸಾಗಿದಳು. ರವೀಂದ್ರ ಆಗಲೇ ಕಾಲೇಜಿನ ಕೆಲಸ ಮುಗಿಸಿ ಎಂಟ್ರೆನ್ಸ್ ಹಾಲ್ನಲ್ಲಿ ಕಾಫಿ ಕುಡಿಯುತ್ತಾ ಲ್ಯಾಪ್ಟಾಪ್ನಲ್ಲಿ ಅದೇನೋ ಮಾಡುತ್ತಿದ್ದವನು ಶ್ರೀದೇವಿ ಬಂದದ್ದನ್ನು ಕಂಡು, ಏನೇ ಸಿರಿ, ಇವತ್ತಿಷ್ಟು ಲೇಟು ಎಂದನು. Mind your business. ಎಲ್ಲರ ವಿಷಯದಲ್ಲಿ ತಲೆ ಹಾಕೋದು ನಿನ್ನ ಉದ್ಯೋಗ ಏನು? ಅಲೋ ಅದರ್ಸ್ ಸಮ್ ಸ್ಪೇಸ್ ಎಂದಳು. ನಿನ್ನೆ ನನ್ನ ಜೇಬಿನಿಂದ ಪೆನ್ ಎತ್ತಿಕೊಂಡು ಓಡಿದವಳು ಇವತ್ತು ಪರ್ಸನಲ್ ಸ್ಪೇಸ್ ಅಂತಾಳೆ, ಎಂಥ ವಿಚಿತ್ರ ಎಂದು ರವೀಂದ್ರ ಮನಸ್ಸಿನಲ್ಲಿ ಅಂದುಕೊಂಡವನು ಮಾತನಾಡಲು ಸಮಯವಿಲ್ಲದ ಕಾರಣ ಮತ್ತೆ ತನ್ನ ಲ್ಯಾಪ್ಟಾಪ್ನಲ್ಲಿ ಬ್ಯುಸಿಯಾದನು. ಹೊರಗಡೆ ಆಕಾಶದ ತುಂಬ ಮೋಡ ಕರಿಗಟ್ಟಿತ್ತು.
ಎಷ್ಟು ಹೊತ್ತಿಗಾದರೂ ಅಕಾಲಿಕ ಮಳೆ ಸುರಿಯುವ ಸಾಧ್ಯತೆ ಇತ್ತು. ಧನ್ಯವಾದಗಳು.